ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೆಲ್ಲರಿಗೂ ನಮ್ಮ ನಿತ್ಯ ನಿರಂತರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ವಿದ್ಯಾ. ಯಾರಿಗೆ ಬೇಡ ವಿದ್ಯೆ? ವಿದ್ಯೆ ಇಲ್ಲದವನನ್ನು ಪಶುವೆಂದೇ ಹೇಳಲ್ಪಟ್ಟೈತೆ. ಆದ್ದರಿಂದ ಇಂದಿನ ದಿನಗಳಲ್ಲಿ ಅಥವಾ ಪೂರ್ವದಲ್ಲಿಯೂ ಕೂಡ ಮಕ್ಕಳನ್ನು ತಾವಿರುವ ಸ್ಥಳದ ಅತ್ಯುತ್ತಮವಾದ ಶಾಲೆ ಗುರುಕುಲಗಳಿಗೆ ಕಳಿಸುತ್ತಿದ್ದರು. ತಮ್ಮಲ್ಲಿನ ಹೆಚ್ಚಿನ ಹಣವನ್ನು ವಿದ್ಯೆಗಾಗಿಯೇ ವೆಚ್ಚ ಮಾಡುತ್ತಿದ್ದರು. ಅದರಂತೆ ಮಕ್ಕಳು ಸಹ ಅವರವರ ಬುದ್ಧಿಮಟ್ಟಕ್ಕೆ ಅನುಸಾರವಾಗಿ ವಿದ್ಯೆಯನ್ನು ಕಲಿಯುತ್ತಿದ್ದರು. ಹಿಂದುಳಿಯುತ್ತಿರುವ ವಿದ್ಯೆಯಲ್ಲಿ ಹಿಂದುಳಿಯುತ್ತಿರುವ ಮಕ್ಕಳು ತರಗತಿಗಳಿಗೆ, ವಿಶೇಷ ತರಗತಿಗಳಿಗೆ, ಟ್ಯೂಷನ್ಗಳಿಗೆ ಹೋಗುವುದು ಹಿಂದೆ ಸರ್ವೇ ಸಾಮಾನ್ಯವಾಗಿದ್ದರೂ ಇಂದು ಅದು ಒಂದು ವ್ಯಾವಹಾರಿಕವಾಗಿಯೇ ಇದೆ. ಹಲವರು ದೇವತೆಗಳನ್ನು ಮೊರೆ ಹೋಗುತ್ತಾರೆ. ಇಲ್ಲಿ ಒಂದು ಮಾತು, ಸರ್ವ ಮಕ್ಕಳು ಕೂಡ ದಿನವೂ ದೇವರಲ್ಲಿ ಪ್ರಾರ್ಥಿಸುವುದು ಒಳ್ಳೆಯ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡು ಎಂದು. ಅದರಂತೆ ವಿದ್ಯೆ ಎಂದಾಗ ನಮಗೆ ಮೊದಲು ನೆನಪಿಗೆ ಬರುವುದು ಸರಸ್ವತಿ, ಗಣಪತಿ. ಅದಲ್ಲದೆ ಗುರುಸ್ವರೂಪನಾದ ಮೇಧಾ ಸರಸ್ವ ದಕ್ಷಿಣಾಮೂರ್ತಿ ಹಾಗೂ ಮೇಧಾ ಸರಸ್ವತಿ. ಇದು ಬುದ್ಧಿಶಕ್ತಿಗೆ ಆದರೆ ವ್ಯಾಕರಣ ಮತ್ತಿತರ ಅಲಂಕಾರಗಳಿಗಾಗಿ ನೀಲಾ ಸರಸ್ವತಿಯನ್ನು ಮೊರೆ ಹೋಗುವುದು ಇದೆ. ಅದು ಹೇಗೋ ಇರಲಿ, ಇಂದಿನ ವಿಷಯ ವಿದ್ಯೆಯಲ್ಲಿ ಗಣಪತಿಯ ಉಪಾಸನೆ. ಇದಕ್ಕಾಗಿ ನಮ್ಮಲ್ಲಿರುವ ಒಂದು ಗಣಪತಿಯ ವಿಗ್ರಹವೇ ಸಾಕು. ಎಲ್ಲರ ಮನೆಯಲ್ಲಿಯೂ ಸಹ ಗಣಪತಿಯ ವಿಗ್ರಹ ಇದ್ದೇ ಇರುತ್ತದೆ. ಒಂದು ನಿರ್ದಿಷ್ಟವಾದ ದಿನದಂದು ಗಣಪತಿಯನ್ನು ಪೂಜೆ ಮಾಡಿ ಆತನ ಪ್ರಸಾದವನ್ನು ಗಳಿಸಬಹುದು. ಪೂಜೆಗೆ ಬೇಕಾದ ವಸ್ತುಗಳನ್ನೆಲ್ಲವನ್ನೂ ಸಂಗ್ರಹಿಸಿಕೊಟ್ಟುಕೊಳ್ಳಬೇಕು. ಹೂವು, ಮಂತ್ರಾಕ್ಷತೆ, ಎಳೆ, ಹಚ್ಚಲು ತುಪ್ಪದ ದೀಪ ಮೊದಲಾದವುಗಳು. ಇದೂ ಅಲ್ಲದೆ ಗಣಪತಿಗೆ ಅತ್ಯಂತ ಪ್ರಿಯವಾದ ದೂರ್ವೆ ಅಥವಾ ಗರಿಕೆಯನ್ನು ಯಥೇಚ್ಛವಾಗಿಯೇ ಬೇಕಾಗುತ್ತದೆ. ಅಭಿಷೇಕಕ್ಕೂ ಸಹ ಬೇಕು, ಪೂಜೆಗೂ ಸಹ ಬೇಕು. ಇದಲ್ಲದೆ ಪೂಜೆಗೆ ಉಪಯೋಗಿಸಲು ಶುದ್ಧವಾದ ಜಲ ಹಾಗೂ ಹಾಲು, ಹಸಿ ಹಾಲು ಹಾಗೂ ಪರಿಶುದ್ಧವಾದ ಜೇನುತುಪ್ಪ. ಪರಿಶುದ್ಧವಾದ ಜೇನುತುಪ್ಪ ಎರಡೆರಡು ಬಾರಿ ಒತ್ತಿ ಹೇಳುತ್ತಿದ್ದೇವೆ.
ಮೊದಲು ಆದಿಯಲ್ಲಿ ನಾವು ನಮಗೆ ತಿಳಿ ಹೇಳಿಕೊಟ್ಟಂತೆ ಸರ್ವ ಕೆಲಸಗಳಲ್ಲೂ ನಿರ್ವಿಘ್ನತೆಯನ್ನು ತಂದುಕೊಡುವವನು ಗಣನಾಯಕ. ಆತನ ಪ್ರಾರ್ಥನೆ ಅಭಿಷೇಕದಿಂದ ಪ್ರಾರಂಭಿಸಿ ಆತನಿಗೆ ಅರ್ಘ್ಯಪಾದ್ಯ ಎಲ್ಲವನ್ನೂ ನೀಡಿ ಪಂಚಾಮೃತದಿಂದ ಅಭಿಷಿಕ್ತಗೊಳಿಸಿ ಆತನಿಗೆ ಧೂಪದೀಪಗಳಿಂದ ಸುಪ್ರಸನ್ನಗೊಳಿಸಿ ನೈವೇದ್ಯವನ್ನು ನೀಡಿ ಸಂತೃಪ್ತಿ ಮಾಡಿ ಮಂಗಳಾರತಿ ಮಾಡಿ ಆತನಿಗೆ ಪ್ರಸನ್ನಾರ್ಘ್ಯವನ್ನು ನೀಡಿ ತಾನು ಕೈಗೊಳ್ಳಲಿರುವ ಕಾರ್ಯದಲ್ಲಿ ನಿರ್ವಿಘ್ನತೆಯನ್ನು ತಂದು ಕಾಪಾಡು ಎಂದು ಬೇಡಿಕೊಳ್ಳಬೇಕು. ತದನಂತರ ದೊಡ್ಡದೊಂದು ಹರಿವಾಣದಲ್ಲಿ ವಿದ್ಯಾಗಣಪತಿಯನ್ನು ಆಹ್ವಾನಗೊಳಿಸಿ ತನ್ನ ತನ್ನ ಮಡದಿ ಹಾಗೂ ಮಕ್ಕಳ ರಾಶಿ, ಗೋತ್ರ, ನಕ್ಷತ್ರ ಇವುಗಳನ್ನು ಹೇಳಿ ಮಕ್ಕಳಿಗೆ ವಿಶೇಷವಾದ ವಿದ್ಯಾ, ಬುದ್ಧಿ ಹಾಗೂ ವಿವೇಕವನ್ನು ನೀಡಿ ಜೀವನದಲ್ಲಿ ಅತ್ಯುತ್ತಮ ಸ್ಥಾನವನ್ನು ಗಳಿಸಲು ಸಹಾಯಗೊಳಿಸು ಎಂದು ಪ್ರಾರ್ಥಿಸಿ ನಮ್ಮ ಗಣಪತಿಯ ಪೂಜೆಗೆ ಸಿದ್ಧವಾಗಬೇಕು. ಮೊದಲು ಗಣಪತಿಯನ್ನು ಆಹ್ವಾನ ಮಾಡಿ ಆತನಿಗೆ ಶುದ್ಧ ಜಲದಿಂದ ಪುನಃ ಅಭಿಷೇಕ ಮಾಡಿ ಪಂಚಾಮೃತಾದಿಗಳನ್ನು ಸ್ನಾನ ಮಾಡಿಸಿ ತದನಂತರ ಅಥರ್ವ ಶೀರ್ಷದಿಂದ ಮೊದಲು ಹಾಲು, ತದನಂತರ ಜೇನುತುಪ್ಪ, ತದನಂತರ ಶುದ್ಧವಾದ ಜಲ, ತದನಂತರ ದೂರ್ವಾಯುಕ್ತವಾದ ದೂರ್ವದಲ್ಲಿಯೇ ಆಸನಗೊಳಿಸಲ್ಪಟ್ಟಂಥ ಗಣಪತಿಯನ್ನು ಅಭಿಷೇಕ ಮಾಡಬೇಕು. ಪ್ರತಿಯೊಂದು ಬಾರಿಯೂ ಇಪ್ಪತ್ತೆಂಟು ಬಾರಿ ಗಣಪತಿಯ ಅಥರ್ವ ಶೀರ್ಷವನ್ನು ಪಠಿಸುತ್ತಾ ಹಾಲು, ಜೇನುತುಪ್ಪ, ಶುದ್ಧವಾದ ನೀರು, ಕುಶ ಅಥವಾ ದೂರ್ವಾಯುಕ್ತವಾದ ಜಲವನ್ನು ಧಾರೆಯಾಗಿ ನಿಧಾನವಾಗಿ ಗಣಪತಿಯ ಮೇಲೆ ಬೀಳುವಂತೆ ಅಭಿಷೇಕ ಮಾಡಬೇಕು. ಹಾಲಿನಿಂದ ಇಪ್ಪತ್ತೆಂಟು ಬಾರಿ ಗಣಪತಿಯ ಅಥರ್ವ ಶೀರ್ಷವನ್ನು ಪಠಿಸುತ್ತಾ ಅಭಿಷಕ್ತಗೊಳಿಸಬೇಕು. ಇಲ್ಲಿ ಗಣಪತಿಯ ಅಥರ್ವ ಶೀರ್ಷವನ್ನು ಪೂರ್ತಿ ಹೇಳಬಹುದು ಅಥವಾ ಆತನ ಸಂಕ್ಷಿಪ್ತ ರೂಪದಲ್ಲಿ ಆದರೂ ಹೇಳಬಹುದು, ಅಂದರೆ ಫಲಶ್ರುತಿಯನ್ನು ಬಿಡಬಹುದು. ಇದು ಅವರವರ ಇಚ್ಛೆಗೆ ಅನುಸಾರವಾಗಿ. ಒಬ್ಬರಿಗೆ ಪ್ರತಿ ಬಾರಿಯೂ ಇಪ್ಪತ್ತೆಂಟು ಇಪ್ಪತ್ತೆಂಟು ಹಂಚು ಅಂದರೆ ಹೆಚ್ಚು ಕಮ್ಮಿ ನೂರ ಹದಿನೈದು ಬಾರಿ ಗಣಪತಿ ಅಥರ್ವ ಶೀರ್ಷವನ್ನು ಹೇಳಬೇಕಾಗುತ್ತದೆ. ಆದ್ದರಿಂದ ತಿಳಿದಿರುವ ನಾಲ್ಕೈದು ಜನರನ್ನು ಒಟ್ಟಿಗೆ ಅನ್ಯೋನ್ಯ ಎಂದು ಸಹಾಯೇಣ ಎಂದು ಸಂಕಲ್ಪ ಮಾಡಿಕೊಂಡರೆ ಸ್ವಲ್ಪ ಅನುಕೂಲವಾಗುತ್ತದೆ. ಕ್ಷೀರವ ಕ್ಷೀರದಿಂದ ಗಣಪತಿಯನ್ನು ಅಭಿಷೇಕ ಇಪ್ಪತ್ತೆಂಟು ಬಾರಿ ಅಥರ್ವಶೀರ್ಷ ಹೇಳಿ ಆ ನಂತರ ಆ ಕ್ಷೀರವನ್ನು ಬೇರೆಡೆ ಇಟ್ಟು ಪುನಃ ಆತನನ್ನು ಜೇನುತುಪ್ಪದಿಂದ ಅಭಿಷಕ್ತಗೊಳಿಸಿ ಅದನ್ನೂ ಸಹ ಬೆರೆಸಿ ಪಕ್ಕಕ್ಕೆ ಇಟ್ಟುಕೊಂಡು ಶುದ್ಧವಾದ ಜಲದಿಂದ ಪುನಃ ಇಪ್ಪತ್ತೆಂಟು ಬಾರಿ ಗಣಪತಿಯ ಅಥರ್ವ ಶೀರ್ಷವನ್ನು ಹೇಳಿ ಅಭಿಷಕ್ತಗೊಳಿಸಿ ತದನಂತರ ಆ ನೀರನ್ನೂ ಸಹ ಬೇರೆ ಇಟ್ಟುಕೊಂಡು ಹರಿವಾಣದಲ್ಲಿ ಪೂರ್ವದಲ್ಲಿ ಸಂಗ್ರಹಿಸಿದ ದೂರ್ವೆಗಳನ್ನು ಹರಡಿ ಆತನನ್ನು ಸಂಪೂರ್ಣವಾಗಿ ಮುಚ್ಚಿ ಧಾರಾಪಾತ್ರೆಯಲ್ಲಿ ಪುನಃ ದೂರ್ವೆಯನ್ನು ಹಾಕಿ ಅದರಿಂದ ಶುದ್ಧ ಜಲ, ಧೂರ್ವಾಯುಕ್ತವಾದ ಜಲ ಗಣಪತಿಯ ಮೇಲೆ ಬೀಳುವಂತೆ ಅಭಿಷಕ್ತಗೊಳಿಸಬೇಕು. ಪುನಃ ಇಪ್ಪತ್ತೆಂಟು ಆವರ್ತಿ ಗಣಪತಿಯ ಅಥರ್ವ ಶೀರ್ಷವನ್ನು ಪಠಿಸುತ್ತಾ ಆತನ ಅಭಿಷೇಕವನ್ನು ಮಾಡಿ ಈ ರೀತಿ ಅಭಿಷೇಕವನ್ನು ಸಂಪನ್ನಗೊಳಿಸಿದ ನಂತರ ಆತನನ್ನು ಆ ಸ್ಥಾನದಿಂದ ತೆಗೆದುಕೊಂಡು ಕೈಯಲ್ಲಿ ಹಿಡಿದು ಶುದ್ಧ ವಸ್ತ್ರಗಳಿಂದ ಒರೆಸಿ ಆತನಿಗೆ ಗಂಧ, ಚಂದನಯುಕ್ತವಾದ ಗಂಧದಿಂದ ಅಲಂಕರಿಸಿ ಹೂವು ಮಂತ್ರಾಕ್ಷತೆಗಳಿಂದ ಆಸನವನ್ನು ನೀಡಿ ಆತನನ್ನು ಅಲಂಕರಿಸಿ ಧೂಪದೀಪ ನೈವೇದ್ಯಗಳಿಂದ ಆತನನ್ನು ಸುಪ್ರಸನ್ನಗೊಳಿಸಬೇಕು. ಪೂರ್ವದಲ್ಲಿ ಮಾಡಿಟ್ಟುಕೊಂಡಂತಹ ಗಣಪತಿಗೆ ಬೇಕಾದ ಇಷ್ಟಕರವಾದ ಮೋದಕ, ಕಡುಬು, ಚಕ್ಕಲಿ, ಲಡ್ಡು, ಎಳ್ಳುಂಡೆ ಮೊದಲಾದವುಗಳನ್ನು ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ಇಲ್ಲಿ ಎಶ್ ಹೆಚ್ಚಿನ ನೈವೇದ್ಯಕ್ಕೆ ಪ್ರಾಶಸ್ತ್ಯವನ್ನು ಕೊಡಲಾಗಿದೆ. ಏಕೆಂದರೆ ಚಂದನದಿಂದ ಅಲಂಕರಿಸಲ್ಪಟ್ಟು ಪುನಃ ಅಭಿಷಕ್ತಗೊಂಡ ಗಣಪತಿಯ ಹಸಿವು ಅಗಾಧವಾಗಿರುತ್ತದೆ ಎಂದು ಹೇಳುತ್ತಾರೆ. ತದನಂತರ ಮಂಗಳಾರತಿ ಮಾಡಿ ಮಂಗಳಾರತಿಯನ್ನು ತೆಗೆದುಕೊಂಡು ಆತನಿಗೆ ನಮಸ್ಕರಿಸಿ ಪುನಃ ಮಂತ್ರಪುಷ್ಪಗಳನ್ನು ಹಾ ಹೇಳಿ ನಮಸ್ಕರಿಸಬೇಕು. ಇಲ್ಲಿ ಒಂದು ವಿಚಾರ, ಮಂತ್ರಪುಷ್ಪಕ್ಕೂ ಗಣಪತಿಯ ಅಥರ್ವಶೀರ್ಷ ಅಥವಾ ಪೂಜೆಯ ಧೂಪದೀಪಕ್ಕೂ ಮೊದಲು ಗಣಪತಿ ಅಷ್ಟೋತ್ತರಕ್ಕೂ ಗಣಪತಿಯ ಅಥರ್ವಶೀರ್ಷ ಅಥವಾ ಗಣಾನಾಂತ್ವ ಈ ಮಂತ್ರಗಳನ್ನು ಎರಡನ್ನೂ ಹೇಳಿ ಹೇಳಬೇಕು. ಆನಂತರ ಚಂದನಯುಕ್ತವಾದ ಗಂಧ, ಹೂವು, ಮಂತ್ರಾಕ್ಷತೆ ಇವುಗಳನ್ನು ದೂರ್ವೆ ಇವುಗಳನ್ನು ತೆಗೆದುಕೊಂಡು ಪ್ರಸನ್ನಾರ್ಘ್ಯವನ್ನು ನೀಡಬೇಕು. ಗಣಪತಿಗೆ ಅರ್ಘ್ಯವನ್ನು ನೀಡುವಾಗ ತೋರ್ಬೆರಳನ್ನು ಬಿಟ್ಟು ಉಳಿದ ನಾಲ್ಕು ಹೆಬ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳುಗಳ ತುದಿಯಲ್ಲಿ ಹಿಡಿದು ಅರ್ಘ್ಯವನ್ನು ನೀಡಬೇಕು. ನೂರೆಂಟು ಬಾರಿ ಅರ್ಘ್ಯವನ್ನು ನೀಡಿ ಗಣಪತಿಯನ್ನು ಸುಪ್ರಸನ್ನಗೊಳಿಸಿ ಆತನಲ್ಲಿ ಪುನಃ ಪ್ರಾರ್ಥನೆಯನ್ನು ಸಲ್ಲಿಸಿ ಗಂಟೆ ಶಂಖಗಳಿಗೆ ಅಭಿಷಿಕ್ತಗೊಳಿಸಿ ಪೂಜೆ ಮಾಡಿ ಗಂಧವನ್ನು ಹಚ್ಚಿ ಗಣಪತಿಯನ್ನು ಯಥಾಸ್ಥಾನಕ್ಕೆ ಕಳಿಸಿಕೊಡಬೇಕು. ಈ ರೀತಿಯಾಗಿ ಅಭಿಷಿಕ್ತಗೊಂಡ ಗಣಪತಿಯ ಹಾಲು, ಜೇನುತುಪ್ಪ ಇವುಗಳನ್ನು ಮಿಶ್ರಣ ಮಾಡಿಕೊಂಡು ಶುದ್ಧ ಜಲವನ್ನು ಸ್ವಲ್ಪ ಅದಕ್ಕೆ ಮಿಶ್ರಣಗೊಳಿಸಿ, ಕುಶಯುಕ್ತವಾದ ಜಲವನ್ನು ಸಹ ಮಿಶ್ರಣಗೊಳಿಸಿ ಅದನ್ನು ಅದಲ್ಲದೆ ಹಿಂದೆ ನೀಡಿದ ನೂರೆಂಟು ಬಾರಿ ನೀಡಿದ ಅರ್ಘ್ಯವನ್ನು ಇದಕ್ಕೆ ಬೆರೆಸಿ ಮಕ್ಕಳಿಗೆ ಕುಡಿಯಲು ಕೊಡಬೇಕು. ಇದರಿಂದ ಮಕ್ಕಳ ಮೇಧಾಶಕ್ತಿ ಬೆಳೆಯೋದರಲ್ಲಿ ಸಂಶಯವೇ ಇಲ್ಲ. ಈ ಸಂಚಿಕೆ ಇಷ್ಟವಾದಲ್ಲಿ ಬೆಲ್ ಐಕಾನ್ ಹಾಗೂ ಬೆಲ್ ಐಕಾನ್ ಒತ್ತಿ ಚಂದಾದಾರರಾಗಿ ಮತ್ತು ಇತರರಿಗೂ ವಿಷಯವನ್ನು ತಿಳಿಸಿ ಅವರಲ್ಲಿಯೂ ಸಹ ಹೆಚ್ಚಿನ ಅರಿವು ಮೂಡಿಸಲು ಸಹಕಾರಿಯಾಗಿ ಎಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು.